Yes, hi, hello, ನಮಸ್ಕಾರ. Welcome and welcome back to my YouTube channel. ಇವತ್ತು
ನೋಡಿ, ಫುಲ್ಲು ಮುತ್ತಿಂದು.
ಯಾಮಂತನಕ್ಕ ನಿಮ್ದು? ನೀನ್ ಮಾತಾಡು. ಅಯ್ಯೋ, ಅಲ್ಕಟ್ ನಾವಿವಾಗ ಮೆಟ್ರೋ ಹೋಗ್ತಾ ಇದ್ದೀವಿ. ಎಸ್,
ನಮಸ್ಕಾರ ಎಲ್ಲರಿಗೂ.
ನೋಡೋಣ, ಮಲ್ಲೇಶ್ವರಮಲ್ಲಿ ಶಾಪ್ ಮಾಡೋಣ ಅಂತ ಹೋಗ್ತಾ ಇದೀವಿ. ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಅಂತ.
ಕ್ಯಾಮ್ರಾ ನೋಡು.
ಏನಿಲ್ಲ,
ಕೈ ಥರ ಇಲ್ಲ.
ಹೇಗಿದೆ ಫ್ರೆಂಡ್ಸ್? ಇವತ್ತು ಇಬ್ರು ಒಂದೇ ತರ ಡ್ರೆಸ್. ರೀಲ್ಸ್ ಮಾಡ್ತೀವಿ ಆದಷ್ಟು.
ಊಟನೇ ಮಾಡಿಲ್ಲ ಫ್ರೆಂಡ್ಸ್.
ಬನ್ನಿ ಬನ್ನಿ ಹೋಗುವ.
ಕಣೇ ಕ್ಯಾಮ್ರಾ.
ನಾವಿವಾಗ ಮೆಟ್ರೋದಲ್ಲಿ.
ಇಲ್ಲ,
ಕೆಟ್ಟಂಗಿರ್ತೀಯ. ಇವಾಗ ನಾವು ಮಂತ್ರಿ ಸ್ಕ್ವೇರ್ ಅಲ್ಲಿ ಇದೀವಿ.
ನಾನು ಪೋಸ್ಟ್ ಬಿಡ್ತಾ
ಆನ್ the way. S, ಏನೇನು ತಗೊಳ್ತೀವಿ ಏನಂತ ಜಸ್ಟ್ ನೋಡೋಣ ಬನ್ನಿ.
ನಾವು ಆನ್ the way ಹಂಗೆ ಮಾಲ್ಗೆ ಹೋಗೋಣ. ಎಸ್, ನೀನೇನ್ ಅನ್ಕೊಂಡೆ? ಆಫರ್ಸ್ ಏನಾದ್ರು ಇರ್ತವೆ ಅಂತ ಬಂದೆ ನಾನು. ಆಫರ್ಸ್ ಇದೆ ನೋಡು, ನಂಗೆ ಇವೇ ಬೇಕಿತ್ತು. 50 ರೂಪಾಯಿ ಎರಡು. ನಾನ್ ಇವಾಗ ನೋಡ್ತಾ ಇದ್ದೀನಿ ಏನ್ ಇಷ್ಟ ಆಗುತ್ತೆ ಅಂತ. ಮಾಡ್ಬೋದು, ಮಾಡ್ಬೋದೇನು ಅನ್ನಲ್ಲ. ಈಗ ಆಫರ್ ಇದೆ, ಅದಕ್ಕೆ ಬಂದ್ ತಗೊಳಕ್ಕೆ ಅಂತ ಬಂದಿದೀವಿ. ಒಳ್ಳೊಳ್ಳೆ ಪ್ಯಾನ್ ಇದೆ, ಇದ್ರ ತಗೊಂಡು ತಲೆ ಮೇಲೆ ಹಾಕ್ಬೇಕು.
ನಿನ್ ತಲೆ ಮೇಲೆ ಹಾಕ್ತೀನಿ ಬಾ. ಓಡು ಓಡು.
ನೋ, ಬೇಡ ಮ್ಯಾಮ್, ಟೈಮ್ ಆಯ್ತು. ವೆರಿ ಅದು
ನೋಡೋಣ ಬಾ, ಚೆಕ್ ಮಾಡೋಣ.
ಮೈಕ್ ನನ್ನ ಹತ್ರ ಇದೆ.
ಪರವಾಗಿಲ್ಲ, ನಾನು.
ಟ್ಯಾನ್ ರಿಮೂವ್ ಆಗುತ್ತೆ.
ಸಾಕ್ ಸಾಕ್ ಅಷ್ಟೇ.
ಟ್ಯಾನ್ ರಿಮೂವ್ ಆಗುತ್ತೆ, ಹೇರ್ಸ್ ರಿಮೂವ್ ಆಗುತ್ತೆ.
ಸಾಕ್ ಸಾಕ್ ಅಷ್ಟೇ, ಆಮೇಲೆ ಮತ್ತೆ ಇದಾಗುತ್ತೆ.
ಹೌದು, ಆಗಿದೆ ಆಗಿದೆ.
ಹ್ಞೂ ಕಣೆ, ತಾಂತ್ಯಾ? ಎಷ್ಟದು?
Buy and
ಏನ್ ಅಮೌಂಟು?
600 ಇದೆ, 300 ಆಗುತ್ತೆ ಒಂದು ತಗೊಂಡ್ರೆ. ಬೈ ಟೂ ತಗೋತೀವಿ.
ಚಾರ್ಜಬಲ್ ಏನಿದು?
ಇಲ್ಲ, ಲಾಂಗ್ ಲಾಸ್ಟಿಂಗ್.
ಓ, ಲಾಂಗ್. ಎಸ್, ಇವಾಗ ನಾವು ಒಂದು ಬೈ ಮಾಡಿದ್ವಿ ಆಫರ್ ಮೇಲೆ. ಎಲ್ಲಿದೆ ಅದು? ಇದು ತೋರ್ಸೋದು ಕೊಡು. ಓ,
ಓಪನ್ ಪೋರ್ಸ್ ಆಗುತ್ತೆ.
ಇದು ಏನು ಅಂತ ಅಂದ್ರೆ ನಾನು ಈ ವಿಡಿಯೋ ಕೊನೆಯಲ್ಲಿ ಇನ್ಫಾರ್ಮ್ ಮಾಡ್ತೀನಿ.
ಅದು.
ಮಾಲ್ ಅಲ್ಲಿ ಒಂಥರ ಕ್ರೇಜ್ ಅಲ್ವಾ, ಅಂದ್ರೆ ಬ್ರ್ಯಾಂಡ್ ಐಟಮ್ಸ್ ಇರುತ್ತೆ. ಎಸ್, ಇವಾಗ ನಾವು ಹೋಗ್ತಾ ಇದೀವಿ, ಎಲ್ರು malleshwram shopping ಸೈಡ್ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಎಲ್ರು ಮುಂದೆ ಹೆಂಗ್ ಮಾತಾಡ್ತಿದೀನೋ ನಂಗೆ ಗೊತ್ತು. ಎಸ್, ಇವಾಗ ಎಲ್ರು ಇರ್ತಾರೆ, ಒಂಥರ ಅಜೀಬ್ ಆಗುತ್ತೆ ಮಾತಾಡಕ್ಕೆ.
ಫುಲ್ ಮಳೆ ಬರ್ತಾ ಇದೆ. ಎಲ್ಲಾದ್ರೂ ಬಂದಾಗ್ಲೇ ಹಿಂಗ ಆಗೋದು.
ಯಾರಿಗೇಳು ನಮ್ಮ ಪ್ರಾಬ್ಲಮ್.
ಎಸ್ ನೋಡಿ, ಫುಲ್ ಮಳೆ ನೋಡಿ. ಈಗ ನಾನು ಟೀ ತಗೊಂಬಂದೆ.
ಜೋರ ಅಂದ್ರೆ ಕೇಳ್ತ.
ಅಲ್ಲಿ ಕಟ್ಟಿದ್ದೀನಿ.
Tea tea tea
ಈ ಹುಡುಗಿಗೆ ಸ್ವಲ್ಪ ಒಂಚೂರು ಕರುಣೆ ತೋರಿಸಿ ಕೊಡೋಣ ಅಂತ.
get lost.
ಅಮ್ಮ ಕೊಡು. ಕುಡಿಯಲ್ಲ ಅಂತಾಳೆ, ಅಂದ್ರೂ ತಿಂತಾಳೆ, ಕುಡಿತಾಳೆ.
ಅದು ನನ್ನ ಸ್ಟೈಲ್ ಮಾ. ಯಾಕಮ್ಮ? ಪೈಸಾ
ಜ್ಯೂಸ್.
ಪೈಸಾ. ಆಹಾ, ಸಾಕಾ? ಇನ್ನೊಂದು ಬೇಕಾ? ಹೌದಾ?
ಟೀ ಕುಡಿಯುವ ಸಮಯ. ತುಂಬಾ ತುಂಬಾ ಮಳೆ ಬರ್ತಾ ಇದೆ.
ಇವಾಗ ನನಗೆ ಸ್ಲಿಪ್ಪರ್ಸ್ ಬೇಕು ಅಂತ ನಾನು ಸ್ಲಿಪ್ಪರ್ಸ್ ನೋಡ್ತಾ ಇದ್ದೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಆ್ಯಕ್ಚುಲಿ. ನನಗೆ ವೈಟ್ ಇಷ್ಟ ಆಗಿತ್ತು, ಬಟ್ ಅವಳು ಬೇಡ ವೈಟ್ ಗಲೀಜಾಗುತ್ತೆ, ಮಾಮೂಲಿ ಯಾವುದಾದ್ರೂ ಬೇರೆ ತಗೋ ಅಂತ ಹೇಳಿದ್ಲು. ಹಂಗಾಗಿ ನಾನು ಸುಮ್ಮನೆ ವಾಪಸ್ ಹೋಗ್ಬಿಟ್ಟೆ. ಜಸ್ಟ್ ನೋಡಿ ಚೆನ್ನಾಗಿತ್ತು, ಬಟ್ ಆದರೆ ತಗೊಳ್ಳಿಲ್ಲ, ಬೇರೆ ಕಡೆ ನೋಡೋಣ ಅಂತ ಹೊರಟ್ವಿ.
ಎಲ್ಲಿ ಟಾರ್ಚು? ಯಾರು ತಗೊಳ್ಳಿ ಇಳ್ಕೊ. ಯಾರು ತಗೊಳ್ಳೆ? ನೋಡಿ ಹೆಂಗಿದೆ ಕಲೆಕ್ಷನ್ಸ್. ಇಲ್ಲಿ ಕೇಳೋಣ. ಓ, ಇಲ್ಲಿದಾವೆ ನೋಡಿ.
ತಗೊಳ್ಳೋ, ಚೆನ್ನಾಗಿದ್ದಾವೆ. ನಾನು ಇಲ್ಲೇ ಬರ್ಬೇಕು.
ಜಲಸ್.
ಇದು ನೀವು ಹೆಂಗೆ ಹಾಕೊಂಡು ಓಡಾಡ್ತೀರಾ? ಯಪ್ಪ, ಬಿದ್ದಂಗಾಗುತ್ತೆ ನಂಗೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಛೀ,
ಕನ್ನಡ ಕಾಲು ಹೊಳಿತದ.
ನಾನು ತಗೊಂಡಿದ್ದೀನಿ.
ನೋಡಿ ಇಷ್ಟುದ್ದ ತಗೊಂಡವಳೆ.
ಹ್ಞೂ, ಹಂಗಂದಿಲ್ಲ ನಿನಗೆ.
ನೋಡಿ, ಲಕ್ಷ್ಮಿ ಕೂರ್ಸೋಕ್ಕೆಲ್ಲ ಒಳ್ಳೊಳ್ಳೆ ಜಾಗಗಳು ಬಂದಿದೆ. ಚೆನ್ನಾಯ್ತಲ್ಲ? ಇದೆಲ್ಲ ಲಕ್ಷ್ಮಿ ಕೂರ್ಸೋಕೆ ಯೂಸ್ ಆಗುತ್ತೆ. ಹಗ್ಗದ ಇಲ್ಲಿ ಕೇಳ ನೋಡು ಮಲ್ಲೇಶ್. ಇಲ್ಲೇ.
ಲಕ್ಷ್ಮಿ ಹಬ್ಬಕ್ಕೆ ನಾವು ಮುಖ ತಗೋಬೇಕಿತ್ತು. ಆ್ಯಕ್ಚುಲಿ ನನ್ನ ಹತ್ರ ಇತ್ತು, ಅಕ್ಕ ಮತ್ತು ಅಮ್ಮ ತಗೋತಾಯಿದ್ರು. ಹಾಗಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಮಲ್ಲೇಶ್ವರಮಲ್ಲಿ ನೋಡಿ.
ಎಸ್, ಇವಾಗ ಹಾಗೆ ನಾನು ತೋರಣಗಳನ್ನು ತೋರಿಸ್ತಾ ಇದ್ದೀನಿ, ಬ್ಯೂಟಿಫುಲ್ಲಾಗಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಈ ಮುತ್ತಿನಂತೂ ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿದೆ. ತೊಗೊಳ್ಳೋಣ ಅಂತ ಅನ್ನಿಸ್ತು, ಬಟ್ ನಾವು ಜಸ್ಟ್ ನೋಡ್ಕೊಂಬರಕ್ಕೆ ಹೋಗಿದ್ದು ಯಾವ್ಯಾವ ರೀತಿ ಇದೆ ಅಂತ. ಹಬ್ಬ ಇನ್ನೂ 15 ಡೇಸ್ ಇದೆ, ಹಾಗಾಗಿ ನೋಡಿ.
ನೋಡಿ, ಇವಳು ಇವಾಗ ಇದು ತಗೊತಾ ಇದ್ದಾಳೆ.
ಇಷ್ಟ ಐತೆ ಕಣೆ,
ಚಿಕ್ಕದಾಯ್ತು, ನೀನು ಅದೇ ತಗೋಬೇಕು. ಅದೂ ಚಿಕ್ಕದಾಗುತ್ತೆ ಕಣೆ,
ಚಿಕ್ಕ ತಗೊಂಡೆ, ಚಿಕ್ಕದು ಚಲೋ.
ಅದೇ ಕೊಡಿ.
ಅದನ್ನು ಚಿಕ್ಕದಾಗುತ್ತೆ.
ಏ ಸುಮ್ಮನೆ ಅದಾಗುತ್ತೆ. ಇದು ಒಂದು ಅರ್ಧ ಮೀಟ್ರ್ ಜಾಸ್ತಿ.
ನನಗಂತೂ ಎಲ್ಲ ಥರದ್ದು ನೋಡಿ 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 ಸಾಕಾಗೋಯ್ತು. ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ವೆರೈಟೀಸ್ ಆಫ್ ದೇವ್ರದ್ದು ಐಟಮ್ಸ್, ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲದು.
ಏ ಚೆನ್ನಾಗೈತೆ ನೋಡೆ.
ಅಲ್ಲಿ ತಾಳಿ ಐತೆ.
ಇಲ್ಲ ಇಲ್ಲ.
ತಾಳಿ ಐತಲ್ಲ ಇಲ್ಲಿ. ಹ್ಞೂ, ಅಲ್ಲ ಐತಲ್ಲ, ಅದೇ ಹಾಕು.
ಇದು ಎಷ್ಟಿದು?
ನಂಗೂ ಬೇಕು. ಅಷ್ಟಕ್ಕೆ 100 ರೂಪಾಯಿನಾ?
ಒಂಥರ ಶಾಪಿಂಗ್ ನೋಡೋದ್ರಲ್ಲಿ ನಂಗೆ ಒಂಥರ ಇಷ್ಟ. ಸುಮ್ಮನೆ ತೊಗೊಳ್ಳಿಲ್ಲ ಅಂದರೆ ಜಸ್ಟ್ ನೋಡಬೇಕು, ಆ ಥರ ಮೈಂಡ್ಸೆಟ್ಟು. ಆದರೂ ನಾನು ಬಿಟ್ಟಿಲ್ಲ. ನನಗೊಂದು ಸಲ ಅದು ಇಷ್ಟ ಆದರೆ ತೊಗೊಳ್ಳೋ ಗಂಟ ನಾನು ಬಿಡೋದಿಲ್ಲ. ಹಾಗಾಗಿ ಆ ಇಯರಿಂಗ್ಸ್ ಇಷ್ಟ ಆಯಿತು, ನಾನು ತೊಗೊಂಡೆ. ನಾನು ಲಾಸ್ಟ್ ಫೋಟೋಸ್ ನಿಮ್ಗೆ ಹಾಕಿರ್ತೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡ್ತಾ ಇರ್ಬೋದು ಎಷ್ಟು ಸಕ್ಕತ್ತಾಗಿದೆ ಕಲೆಕ್ಷನ್ಸ್ ಅಂದರೆ. ಬಟ್ ಸಿಕ್ಕಾಪಟ್ಟೆ ಅಮೌಂಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಹಬ್ಬ ಅಲ್ವಾ, ಸೊ ಶ್ರಾವಣ ಅಂದ್ಬಿಟ್ಟು ಎಲ್ಲರೂ ಸಿಕ್ಕಾಪಟ್ಟೆ ರೇಟ್ ಮಾಡಿದ್ದಾರೆ. ಅಫ್ಕೋರ್ಸ್ ಅವ್ರಿಗೂ ಯೂಸ್ ಆಗಬೇಕಲ್ವ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಲಕ್ಷ್ಮಿ ಫೋಟೋಸು, ಸಾರಿ ಲಕ್ಷ್ಮಿ ವಿಗ್ರಹಗಳು ಎಷ್ಟು ಚೆನ್ನಾಗಿದೆ, ಬಾಗಿನಗಳು, ತೋರಣ, ಬಾಬಾ ಎಷ್ಟು ಕಲೆಕ್ಷನ್ಸ್ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೀವು ಹಾಗೆ ನೋಡಿ, ಈ ವಿಡಿಯೋ ನೋಡಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಮಲ್ಲೇಶ್ವರಂಗೆ ಹೋದರೆ ನಿಮ್ಗೆ ಈ ಥರ ಎಲ್ಲ ಕಲೆಕ್ಷನ್ಸ್ ಸಿಗುತ್ತೆ.
ಇದೆಯಾ? ಇದು ಡಬಲ್ ಬರೋದಿಲ್ವಾ?
ಎಸ್, ನಮಗೆ ಚಿಕ್ಕದು ತಾಳಿ ಬೇಕಿತ್ತು, ಅಂದರೆ ವಿಗ್ರಹಕ್ಕೆ ಹಾಕೋಕ್ಕೆ. ಬಟ್ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾ ಇದ್ದಾರೆ. ಚಿಕ್ಕದಕ್ಕೇ 150, 130 ಆ ಥರ ಹೇಳ್ತಾ ಇದ್ದಾರೆ. ಅಷ್ಟು ಅಮೌಂಟು ವರ್ತ್ ಅಂತ ನಂಗೆ ಅನ್ನಿಸ್ತಾ ಇಲ್ಲ. ಅವ್ರು ಕೊಡೋ ಕ್ವಾಲಿಟಿನೂ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಹಾಗಾಗಿ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ ಇವಾಗ ಬೇರೆ ಕಡೆ ತೊಗೊಳ್ಳೋಣ ಅಂತ.
ಫೈನಲ್ ಆಗಿ ಇಲ್ಲಿಗೆ ಬಂದ್ವಿ.
ಇಲ್ಲಿ ನೋಡೋಣ ಇಷ್ಟ ಆಗುತ್ತಾ ಇಲ್ವಾ ಅಂತ. ಬಟ್ ನಮಗೆ ಕಸ್ಟಮೈಸ್ ಅವ್ರು ಕೇಳಿದ್ರು ಯಾರೂ ಕೊಡ್ತಾಯಿಲ್ಲ. ಅದು ನಮಗೆ ಬೇಕಾಗಿರೋಂಥ ಸೈಜಸ್ ಸಿಗ್ತಾಯಿಲ್ಲ. ಹಾಗೆ ನಮಗೆ ದೇವ್ರಿಗೆ ಯಾವ ಥರ ಬೇಕು ಅಂದರೆ ನಮ್ಮದೊಂದು ಮೈಂಡ್ ಸೆಟ್ಟಲ್ಲಿದೆ, ಬಟ್ ಆ ಥರ ಯಾವುದೂ ಸಿಗ್ತಾಯಿಲ್ಲ. ಮಾಮೂಲಿಯಾಗಿ ತಾಳಿ ಚೈನ್ ಆ ಥರನೇ ಸಿಗ್ತಾಯಿದೆ. ಎಸ್, ನೋಡೋಣ, ಅವರು ಕಸ್ಟಮೈಸ್ ಮಾಡಿಕೊಡ್ತೀನಿ ಅಂದರೆ ತೊಗೊಳ್ಳೋಣ, ಇಲ್ಲಾಂದರೆ ಇಲ್ಲ ಅಷ್ಟೆ. ಎಸ್, ಮತ್ತೆ shlipper ಅಂಗಡಿಗೆ ಬಂದಿದ್ದೀವಿ. ಹೌದು, ಏನೇ ಒಂದು ತೊಗೋಬೇಕು ಅಂದ್ರೂ 4-5 ಸಲ ನಾವು ವಿಚಾರಿಸ್ಬಿಟ್ಟೆ ತೊಗೊಳ್ಳೋದು. ಹಾಗಾಗಿ ಇವಾಗ ನಮ್ಮ ಸಿಸ್ಟರ್ shlipper ತೊಗೋಬೇಕು ಅಂದು, ಹಾಗಾಗಿ ಅವಳು ತೊಗೋತಾ ಇದ್ದಾಳೆ. ನಾನು ಆಲ್ರೆಡಿ ಹಳೆ ಶಾಪಲ್ಲಿ ತೋರಿಸಿದ್ನಲ್ಲ, ನಾನು ಆಲ್ರೆಡಿ ತೊಗೊಂಡಿದ್ದೀನಿ. ಈ ವಿಡಿಯೋ ಲಾಸ್ಟಲ್ಲಿ ತೋರಿಸ್ತೀನಿ ಬೇಕಾದ್ರೆ ನಾನು.
ಇವಾಗ ಆಟೋ ಬುಕ್ ಮಾಡಿದ್ವಿ ನೋಡಿ. ಅಲ್ಲಿನ haircut ಮಾಡಿಸ್ಕೋಬೇಕು. Let's see, ನೋಡೋಣ. ಟೈಮ್ ಆಗೋಯ್ತು. ಅಮಾವಾಸ್ಯೆ ದಿವಸ haircut ಮಾಡಿಸಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತಂತೆ ಅಮ್ಮ ಹೇಳ್ತಾ ಇದ್ರು.
ಯಾರು ಮೇಡಮ್ ಹೇಳಿದ್ದು?
ನಮ್ ಕಡೆ ಎಲ್ಲ ಹಂಗೆ.
ಇಲ್ಲೇ ಇದೆ ಮೆಟ್ರೋ ನೋಡಿ.
ನಾವು ಆಟೋ ಇವಾಗ ನಾವು haircut ಮಾಡ್ಸೋಣ ಅಂತ ಹೋಗ್ತಾ ಇದೀವಿ, because ಅಮಾವಾಸ್ಯೆ ಅಲ್ವಾ. ಎಸ್,
because ಅದು ಅಮಾವಾಸ್ಯೆ ಅಲ್ವಾ ಅದಕ್ಕೆ.
ಎಸ್, ಅಷ್ಟೇ.
ಸೊ because hair
haircut ಮಾಡ್ಸೋಣ ಅಂತ ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ, ನೀವು ನೋಡಿರ್ಬೋದು ನನ್ನ ಬ್ಲಾಗಲ್ಲಿ. ಈಗಲೂ ಕೂಡ ಅಲ್ಲೇ ಬರ್ತಾ ಇದ್ವಿ.
ಎಸ್, ನಮ್ಮ ಕಡೆ ಎಲ್ಲ ಚಿಕ್ಕ ವಯಸ್ಸಿಂದನೂ ಅಮಾವಾಸ್ಯೆಗೆ haircut ಮಾಡಿಸ್ತಾರೆ, ಹಿರಿಯರ ಕಡೆಯಿಂದ ಅದು ಬಂದಿರೋಂಥದ್ದು. ಹಾಗಾಗಿ ಈ ಸಲ ನಾನು ಮಾಡಿಸ್ತಾ ಇದ್ದೀನಿ. ಎವ್ರಿ ಇಯರ್ ನಾನೇನು ಮಾಡ್ಸೋಕ್ಕೆ ಹೋಗಲ್ಲ, ಬಟ್ ಈ ಇಯರ್ ಮಾಡಿಸೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ತುಂಬ ಅಂದರೆ ಎಡ್ಜಸ್ ಎಲ್ಲ ಚೂಪಾಗಿ ಆಗಿಬಿಟ್ಟಿತ್ತು, ಹಾಗೆ ತುಂಬ ಡ್ಯಾಮೇಜ್ ಆಗಿತ್ತು ಕೂದಲು. ಹಾಗಾಗಿ haircut ಮಾಡಿಸೋಣ ಅಂತ ಮಾಡಿಸ್ದೆ ಅಷ್ಟೇ. ಇದೇನು ಯಾರಿಗೂ ಸಜೆಷನ್ ಮಾಡೋಕ್ಕೋಗಲ್ಲ, ನಿಮ್ಮ ಇಷ್ಟ. ನಿಮ್ಗೆ ಇಷ್ಟ ಇದ್ದರೆ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಮ್ಮ ಸೈಡೆಲ್ಲ ಅಮಾವಾಸ್ಯೆಗೆ haircut ಮಾಡ್ತಾರೆ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಸೈಡು ಹೀಗೇನ ಅಮಾವಾಸ್ಯೆಗೆಲ್ಲ ಕೂದಲು ಕಟ್ ಮಾಡಬೇಕು ಅಂತ ಹೇಳ್ತಾರಾ ಅಂತ ಕಮೆಂಟ್ ಮಾಡಿ. ಎಷ್ಟು ಫೈನಲ್ ಆಗಿ ನನ್ನ ಕೂದಲು ಇಷ್ಟು ಹೋಯಿತು.
ಈಗ ನಾವು ಒಬ್ಬಟ್ಟು ಊಟ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಅದು ಕೆಟ್ಟದಾಗ ಹೇಳ್ದೆ.
ನಮ್ಮ ಅತ್ತಿಗೆ ಇವಾಗ ಊಟಕ್ಕೆ ಕರೆದಿದ್ದಾರೆ. ಎಸ್, ನಮಗೂ ಅದೇ ಬೇಕಿತ್ತು.
ಏನಿಲ್ಲ, ಅದು ಭೀಮ ಅಮಾವಾಸ್ಯೆ ಅಲ್ವಾ, ಸೊ ಅದಕ್ಕೆ ಕರೆದಿದ್ದಾರೆ.
ಅಮಾವಾಸ್ಯೆಗೆ ಅವರು ಸ್ಪೆಷಲ್ಲಾಗಿ ಒಬ್ಬಟ್ಟು ಮಾಡಿದ್ದಾರೆ.
ಹೌದಾ?
ಸೊ ಹಾಗಾಗಿ ನಾನು ಮಾಡಿಲ್ಲ, ಸ್ವೀಟೇನು ಮಾಡಿಲ್ಲ ನಾನು.
ನಾಚಿಕೆ ಬಿಟ್ಟು ಅಡುಗೆ ಮಾಡಿಲ್ಲ ಅದಕ್ಕೆ.
ನೀನೇನು ಮಾಡ್ದಮ್ಮ?
ನಾನು ಮಾಡಿಲ್ಲ.
ಇವಳಂತೂ ಅಡುಗೆನೇ ಮಾಡಿಲ್ಲ. ಎಸ್, ಬನ್ನಿ ಊಟ ಮಾಡೋಣ. ಇವಾಗ ಹಪ್ಪಳ ಹಾಕಿದ್ದಾರೆ. ಹಾಗೆ ತಮಾಷೆಗೆ ನಾನೇನೋ ಒಂದು ಮಾತಾಡಿದ್ದೀನಿ, ಕೇಳಿಸ್ಕೊಳ್ಳಿ.
ಹೋಳಿಗೆ ಹೋಳಿಗೆ
ಹೋಳಿಗೆ ಹೋಳಿಗೆ ಹೋಳಿಗೆ ಹೋಳಿಗೆ.
ಹೋಳಿಗೆ ತಿನ್ನೋಣ ಬರ್ರಿ. ನಿಧಾನ ತಿನ್ನಿ, ಕರಮ್ ಕರಮ್ ಅಂತೇಳಿ.
ನಿಮಗೆಲ್ಲ ಬಾಯಲ್ಲಿ ನೀರು ಬರ್ತಾರೆ.
ಹ್ಞೂ ಹಪ್ಪಳ ಹಿಂಗೆ ಹೋಳಿಗೆ ಇಲ್ಲೇ ನೋಡ್ರಿ, ಹಾಕ್ರಿ ಹಂಗೆ.
ಒಬ್ಬಟ್ಟು ಊಟ ಆಯ್ತು. ಇವಾಗ ನಾನಿವಾಗ ಅನ್ನ ಸಾಂಬಾರು ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ದಿನ ಆಗೋಗಿತ್ತು ನಮ್ಮ ಸೈಡ್ ಊಟ ಮಾಡಿ. ಹಳ್ಳಿ ಸೈಡು ಬೇಳೆ ಸಾಂಬಾರು ಮತ್ತು ಹೋಳಿಗೆ ಸಾಂಬಾರು ಇದನ್ನೆಲ್ಲ ತಿಂದು ತುಂಬ ದಿನಗಳಾಗೋಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದೆ. ಯಾವ ಮಂತನಕ್ಕ ನಿಮ್ಮದು?
ಬಕಾಸುರ.
ಬಕಾಸುರ್ ಮಂತನ.
ಇಲ್ಲ, ಎಂಗೇಜ್ಮೆಂಟ್ನಾಗ ಬಂದಿದ್ರಲ್ಲ, ಚಪಾತಿ ಜಾಸ್ತಿ ಮಾಡಿ.
ಹೇಳಿದ್ದೆ ಅಲ್ವಾ, ವಿಡಿಯೋ ಮಧ್ಯದಲ್ಲಿ ಹೇಳಿದ್ದೆ ನಾನು ಸ್ಲಿಪ್ಪರ್ಸ್ ತೊಗೊಂಡಿದ್ದೀನಿ ಅಂತ. ಈ ಸ್ಲಿಪ್ಪರ್ಸ್ ನಾನು ತೊಗೊಂಡೆ ಫಾರ್ the first time ಮ್ಯಾರಿಡಲ್ಲಿ ತೊಗೊಂಡಿದ್ದು ನಾನು ಹೀಲ್ಸು. ಅದು ಹಾಗೆ ಇದೆ. ಅದಾದಮೇಲೆ ಫಸ್ಟ್ ಟೈಮ್ ಆಫ್ಟರ್ ಮ್ಯಾರೇಜ್ ಈ ಥರ shlipper ತೊಗೊಂಡಿರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಹಾಗೆ ಇದೊಂದು ಬ್ಯೂಟಿಫುಲ್ ಆಗಿರೋಂತಹ ಇಯರಿಂಗ್ಸ್ ಸಿಕ್ತು ನನಗೆ. ಎಸ್, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ.